Uttara Kannada ಜಿಲ್ಲೆ ಜಲಪಾತಗಳ ಜಿಲ್ಲೆಯೆಂದೇ ಪ್ರಸಿದ್ಧಿಯಾಗಿದೆ. ಜಿಲ್ಲೆಯ ಉದ್ದಗಲಕ್ಕೂ ಹಲವಾರು ಸುಂದರ ಜಲಪಾತಗಳನ್ನು ಪ್ರಕೃತಿ ತನ್ನ ಮಡಿಲಿನಲ್ಲಿಟ್ಟುಕೊಂಡಿದೆ. ಅವುಗಳಲ್ಲಿ ಎಲೆಮರೆ ಕಾಯಿಯಂತೆ ಕಂಗೊಳಿಸುತ್ತಿರುವ ಹೊಸಗೋಡು ಜಲಪಾತ ಪ್ರವಾಸಿಗರನ್ನ ಕೈಬೀಸಿ ಕರೆಯುತ್ತಿದೆ.
ಉತ್ತರ ಕನ್ನಡ ಜಿಲ್ಲೆ ಜಲಪಾತಗಳ ತವರೂರು. ಹಸಿರು ಕಾನನ ಹಾಗೂ ಗುಡ್ಡ ಬೆಟ್ಟಗಳನ್ನು ಸೀಳಿ ಬರುವ ಅಸಂಖ್ಯ ಜಲಪಾತಗಳು ಜಿಲ್ಲೆಯ ಸೊಬಗನ್ನು ಮತ್ತಷ್ಟು ಹೆಚ್ಚಿಸಿವೆ. ರಾಜ್ಯದಲ್ಲಿ ಅತಿ ಹೆಚ್ಚು ಜಲಪಾತಗಳನ್ನು ಹೊಂದಿರುವ ಕೀರ್ತಿಗೆ ಉತ್ತರ ಕನ್ನಡ ಜಿಲ್ಲೆ ಪಾತ್ರವಾಗಿದೆ. ಭಾರತದ ಎರಡನೇ ಅತಿ ಎತ್ತರದ ಜಲಪಾತವಾದ ಜೋಗ್ ಜಲಪಾತವೂ ಸಹ ಈ ಜಿಲ್ಲೆಯಲ್ಲಿದ್ದು ಪ್ರತಿ ವರ್ಷ ಸಾವಿರಾರು ಪ್ರವಾಸಿಗರು ಇಲ್ಲಿಗೆ ಭೇಟಿ ನೀಡುತ್ತಾರೆ. ಜಿಲ್ಲೆಯ ಅಸಂಖ್ಯ ಜಲಪಾತಗಳ ನಡುವೆ ಎಲೆಮರೆ ಕಾಯಿಯಂತೆ ಕಂಗೊಳಿಸುತ್ತಿರುವ ಈ ಹೊಸಗೋಡು ಜಲಪಾತ ತನ್ನ ರಮ್ಯ ಮನೋಹರ ಜಲಧಾರೆಗಳಿಂದ ಪ್ರವಾಸಿಗರನ್ನು ತನ್ನತ್ತ ಆಕರ್ಷಿಸುತ್ತಿದೆ. ಹೊಸಗೋಡು ಜಲಪಾತ honnavara ದಿಂದ ಮೂವತ್ತೆಂಟು ಕಿಲೋಮೀಟರ್ ದೂರದಲ್ಲಿ ಅರೆಅಂಗಡಿ ಕೆರೆಕೋಣ ಹಿರೇಬೈಲ್ ಮಾರ್ಗದಲ್ಲಿ ಸಂಚರಿಸಿದರೆ ಈ ಜಲಪಾತ ತನ್ನ ಹೃನ್ಮನಗಳನ್ನು ಕೈಬೀಸಿ ಕರೆಯುತ್ತಿದೆ. ದುಮ್ಮಿಕ್ಕಿ ಹರಿಯುವ ಈ ಹೊಸಗೋಡು ಜಲಪಾತ ಕಣ್ಣಿಗೆ ಹಬ್ಬವನ್ನುಂಟು ಮಾಡುತ್ತದೆ. ತೊರೆಯಾಗಿ ಧುಮುಕುತ್ತಾ ಜಲಪಾತವಾಗಿ ಹರಿದಾಗ ಪ್ರವಾಸಿಗರಿಗೆ ಸ್ವರ್ಗ ಸದೃಶ ಅನುಭವ ನೀಡುವ ಜಲಧಾರೆ. ಹೊಸಗೋಡು ಜಲಪಾತ ಸುಲಭದ ಪ್ರವಾಸಿ ತಾಣವಾದರೂ ಪ್ರವಾಸಿಗರ ಕಣ್ಣಿಗೆ ಬಿದ್ದಿಲ್ಲ. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಬೆಳಕಿಗೆ ಬಂದು ತನ್ನ ಜಲಧಾರೆಯಿಂದ ಈಗ ಪ್ರವಾಸಿಗರ ನೆಚ್ಚಿನ ತಾಣವಾಗಿ ಪ್ರಸಿದ್ಧವಾಗಲು ತುದಿಗಾಲಿನಲ್ಲಿ ನಿಂತಿದೆ.
ಪ್ರತಿನಿತ್ಯ ಜಿಲ್ಲೆಗೆ ಬರುವ ಪ್ರವಾಸಿಗರ ಕೇವಲ ಪ್ರಸಿದ್ಧಿ ಪಡೆದ ಜಿಲ್ಲೆಯ ಪ್ರವಾಸಿ ಸ್ಥಳಗಳ ಅನುಭವ ಪಡೆಯುವುದರ ಜೊತೆಗೆ ಪ್ರವಾಸೋದ್ಯಮ ಇಂತಹ ಎಲೆಮರೆ ಕಾಯಿಯಂತಿರುವ ಜಲಪಾತಗಳನ್ನು ಗುರುತಿಸಿ ಮತ್ತಷ್ಟು ಜಿಲ್ಲೆಯ ಪ್ರವಾಸೋದ್ಯಮವನ್ನು ಬೆಳೆಸುವಲ್ಲಿ ಗಮನ ಹರಿಸಬೇಕಿದೆ. Nudisiri news desk, Honnavar.